ಈ ದಿವಸ ಬೆಳಿಗ್ಗೆ ಆ, ಒಂದು ಭೀಕರ ಅಪಘಾತ ಆಗಿದ್ದಿದೆ. ನಮ್ಮ ಹೊಸಕೋಟೆಯಿಂದ ಒಂದು ಸೆವೆನ್ ಟು ಏಟ್ ಕಿಲೋಮೀಟರ್ಸ್ ಸ್ಟ್ರೆಚಲ್ಲಿ ಆ ಒಂದು A P S R T C bus ಮತ್ತೆ ಒಂದು ವೆಸ್ಟ್ ಬೆಂಗಾಲ್ ರಿಜಿಸ್ಟರ್ಡ್ ಒಂದು ಟ್ರಕ್ ಬರ್ತಾ ಇತ್ತು. A P S R T C bus overtake truck ಇಂದ ಓವರ್ಟೇಕ್ ಮಾಡಬೇಕಾದಾಗ ಆ ಕಡೆಯಿಂದ ಇದು ಟಚ್ ಆಗಿದ್ದು ಆಕ್ಸಿಡೆಂಟ್ ಆಗಿದ್ದಿದೆ. ಟೋಟಲಿ ಈ ಹಾಸ್ಪಿಟಲ್ಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಪೊಲೀಸ್ ಇಮಿಡಿಯೇಟ್ ಆಗಿ ಬಂದಿದ್ದಾರೆ, ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ದೀವಿ. All the people have been shifted. ಈ ಬಸ್ಸಲ್ಲಿ ಏನು ಒಂದಿಷ್ಟು ಜನ ಇತ್ತು, ಅದರೊಳಗಡೆ ಸ್ಪಾಟ್ ಡೆತ್ ಒಂದು ಇಬ್ರು ಇಮಿಡಿಯೇಟ್ ಆಗ್ತಾರೆ. ಆಮೇಲೆ ಇನ್ನೊಂದು ಥರ್ಡ್ ಡೆತ್ ಒಂದು ಮಗು ಇದೆ. ಅದು ಈಗ ಇಲ್ಲಿಯವರೆಗೆ ಮೂರು ಡೆತ್ ಆಗಿದ್ದಿದೆ. ಇನ್ನು ಇಬ್ರು ಕ್ರಿಟಿಕಲಿ ಇಂಜರ್ಡ್ ಇದ್ದಾರೆ. ಮತ್ತೆ ಮೇಜರ್ ಫ್ರಾಕ್ಚರ್ಸ್ ಆಗಿರೋರು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಇದ್ದಾರೆ. ಸೊ ಆಲ್ ಟುಗೆದರ್ ಒಂದು thirty plus people are there in the bus. ಅದಾದ ನಂತರ ಇಲ್ಲಿರುವಂತ ಈ ಹಾಸ್ಪಿಟಲ್ ಏನಿದೆ, ಸಿಲಿಕಾನ್ ಸಿಟಿ ಹಾಸ್ಪಿಟಲ್ ಅಲ್ಲಿ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. The team of doctors are doing their best. ಅದಾದ ನಂತರ ಫರ್ದರ್ ನೋಡ್ತೀವಿ ಏನೋ ಇದು ಆಗ್ತಾ ಇದೆ. ಬಟ್ ಆಸ್ ಆಫ್ now ಇಷ್ಟು ಇನ್ಫಾರ್ಮೇಶನ್ ನಮಗೆ ಅವೈಲೇಬಲ್ ಇದೆ. So total three deaths, official confirmation is total three deaths. ಅದಾದ ನಂತರ ಇಬ್ರು ಕ್ರಿಟಿಕಲ್ ಇಂಜರ್ಡ್ ಇದೆ, ಮತ್ತೆ ಮೇಜರ್ ಫ್ರಾಕ್ಚರ್ಸ್ ಆಗಿರೋರು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಇದ್ದಾರೆ.
ಸರ್, ಏನೆಲ್ಲ ಆಗಿದೆ, ಎಷ್ಟು ಇಂಜೂರ್ಡ್ ಇದ್ದಾವೆ, ಡೆತ್ ಎಷ್ಟಾಗಿದೆ?
ಸರ್, ಇದು A P S R T C ಗಾಡಿ ಟುವರ್ಡ್ಸ್ ಬ್ಯಾಂಗ್ಳೂರ್ ಬರ್ತಾ ಇರೋದು. ಲಾರಿಗೆ ಕಂಪ್ಲೀಟು ಕ್ರ್ಯಾಶ್ ಆಗಿ ಅರ್ಧ ಬಸ್ಸು ಡ್ಯಾಮೇಜ್ ಆಗಿದೆ. ಸೊ ಇದರಲ್ಲಿ ನಮ್ಗೀಗ ಸಿಗ್ತಿರೋ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಒಂದು ಐದರಿಂದ ಆರು ಕ್ಯಾಶುಯಾಲಿಟಿ, ಅಂದರೆ ಒಂದು ನಾಲ್ಕರಿಂದ ಐದು ಡೆತ್ ಆಗಿದೆ. ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಆಲ್ಮೋಸ್ಟ್ ಹನ್ನೆರಡು ಪೇಷಂಟ್ ಇದ್ದಾರೆ. ಅದರಲ್ಲಿ ಒಂದು ಬ್ರಾಟ್ ಡೆಡ್, ಒಂದು ಡೆತ್ ಆಗಿದೆ, ಮಗು ಎರಡು ವರ್ಷದ್ದು. ಇನ್ನು ಮೂರು ಜನ ತುಂಬ ಕ್ರಿಟಿಕಲ್ ಆಗಿದ್ದಾರೆ. ಇನ್ನು ಮಿಕ್ಕಿದ ಎಂಟು ಜನ ಸ್ಟೇಬಲ್ ಆಗಿದ್ದಾರೆ, ಫ್ರಾಕ್ಚರ್ಗಳಿದ್ದಾವೆ, ರೆಡಿ ಮಾಡ್ತಾ ಇದ್ದಾರೆ.
ಸರ್, ಈಗ ಈ ಒಂದು ಸಾವಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳೇನಾದರೂ ಇದೆಯಾ, ಹೇಗೆ?
ಸದ್ಯಕ್ಕೆ ಇನ್ನ ಗೊತ್ತಿಲ್ಲ ಸರ್. ಈಗ ನಮ್ಮ ವೆಂಟಿಲೇಟರ್ ಮೇಲೆ ಇರ್ತಕ್ಕಂಥ ಪೇಷಂಟು ಎರಡು ಕ್ರಿಟಿಕಲಿ ಇಲ್, ಉಳಿಯೋದು ಕಷ್ಟ ಅನ್ನೋ ಪರಿಸ್ಥಿತಿಲಿದೆ. ಇನ್ನೊಂದು ಕ್ರಿಟಿಕಲ್ ಇದೆ, ಬಟ್ ಉಳಿಸ್ಬೋದು ಅನ್ನೋ ಸಾಧ್ಯತೆಯಲ್ಲಿ ಇದೆ.
ಸೊ ಒಟ್ಟು ಎಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ ಎಷ್ಟು ಡೆತ್ ಆಗಿರ್ಬೋದು?
ಸರ್, ಟೋಟಲ್ ಇವಾಗ ಒಂದು ಮೂರು ಡೆತ್ ಆಗಿದೆ, ಬ್ರಾಟ್ ಡೆತ್ ಮೂರಿದೆ.
ಸೊ ಅದರಲ್ಲಿ ಮೇಲ್ ಎಷ್ಟು, ಫಿಮೇಲ್ ಎಷ್ಟು?
ಸೊ ಫೀಮೇಲು ಅಂದರೆ ಮಗು ಇರೋವಂಥದ್ದು ಎರಡು ಮಗು ಇದ್ದಾರೆ. ಸೊ ಒಂದು ಮೇಲ್ ಇದ್ದಾರೆ ಸರ್.